IPLಗೆ ಇನ್ನೇನು ಕೆಲವು ತಿಂಗಳುಗಳು ಮಾತ್ರ ಬಾಕಿ ಇವೆ. ಆದರೆ ವಿವಿಧ ತಂಡಗಳು ತಮ್ಮ ತಮ್ಮ ತಂಡಗಳನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳುತ್ತಿವೆ. ಅದರಂತೆ gujarat titance ತಂಡವು ಕೂಡ ಈ ಬಾರಿ ತಂಡವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಂಡಿದೆ. ಹೇಗಿರಲಿದೆ ಈ ಬಾರಿಯ gujarat titansನ ತಂಡದ ಪ್ಲೇಯಿಂಗ್ 11? ಬನ್ನಿ ಚರ್ಚಿಸೋಣ. ಇನ್ನೂ ಯಾರು ನಮ್ಮ one sport Kannada YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ gujarat titance ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಶುಭ್ಮನ್ ಗಿಲ್ ಹಾಗೂ ವೃದ್ಧಿಮಾನ್ ಶಾ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿಯ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡಿದ್ದಾರೆ. ಹಾಗೂ ಶುಭ್ಮನ್ ಗಿಲ್ ರವರು ಕಳೆದ ಬಾರಿ ಹೈಯೆಸ್ಟ್ ರನ್ ಗೆಟರ್ ಆಗಿದ್ದಾರೆ ಹಾಗೂ ಆರೆಂಜ್ ಕ್ಯಾಪನ್ನು ತನ್ನದಾಗಿಸಿಕೊಂಡಿದ್ದರು. ಹಾಗೂ ಈ ಬಾರಿಯ IPLನಲ್ಲಿ gujarat titance ತಂಡವನ್ನು ಸಹ ಇವರು ಕ್ಯಾಪ್ಟನ್ ಆಗಿ ಮುನ್ನಡೆಸಲಿದ್ದಾರೆ. ನಂಬರ್ 3ಯಲ್ಲಿ ಸಾಯಿ ಸುದರ್ಶನ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿಯ IPLನಲ್ಲಿ gujarat titance ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡಿದರು ಹಾಗೂ ಫೈನಲ್ ಮ್ಯಾಚ್ನಲ್ಲಿ 97 ರನ್ಗಳನ್ನು ಹೊಡೆಯುವ ಮೂಲಕ ಅಚ್ಚರಿಯನ್ನು ಮೂಡಿಸಿದರು. ಹಾಗೂ ಪ್ರಸ್ತುತವಾಗಿ ಇಂಡಿಯಾ ಎ ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡುತ್ತಿರುವ ಕಾರಣದಿಂದ ಈ ಬಾರಿ IPLನಲ್ಲೂ ಕೂಡ ನಂಬರ್ 3ಯಲ್ಲಿ ಇವರು ಕಾಣಿಸಿಕೊಳ್ಳಲು ಸಾಧ್ಯತೆ ಬಹುತೇಕ ಹೆಚ್ಚಾಗಿದೆ ಎಂದು ಹೇಳಬಹುದು. ನಂಬರ್ 4ನಲ್ಲಿ ನ್ಯೂಜಿಲೆಂಡ್ನ ಕ್ಯಾಪ್ಟನ್ ಆದಂಥ ಕೇನ್ ವಿಲಿಯಮ್ಸನ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಕಳೆದ ಬಾರಿ IPLನಲ್ಲಿ gujarat titance ತಂಡದ ಪರ ಆಡುತ್ತಿರುವಾಗ ಇಂಜುರಿಗೆ ತುತ್ತಾದ ಕಾರಣದಿಂದ ಇವರು IPLನಿಂದ ಹೊರಗುಳಿದಿದ್ದರು. ಈ ಬಾರಿ ಇವರು ರಿಕವರಿ ಆಗಿರುವ ಕಾರಣದಿಂದ ನಂಬರ್ 4ನಲ್ಲಿ ಇವರು ಆಡುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಹೇಳಬಹುದು. ನಂಬರ್ 5ನಲ್ಲಿ ಕಿಲ್ಲರ್ ಮಿಲ್ಲರ್ ಆದಂಥ ಡೇವಿಡ್ ಮಿಲ್ಲರ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಕಳೆದ ಬಾರಿ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡಿದ್ದಾರೆ ಹಾಗೂ gujarat titance ತಂಡದ ಫಿನಿಷರ್ ರೋಲ್ ಸಹ ನಿರ್ವಹಿಸುತ್ತಿರುವ ಕಾರಣದಿಂದ ಈ ಬಾರಿಯ IPLನಲ್ಲೂ ಸಹ ನಂಬರ್ 5ನಲ್ಲಿ ಇವರು ಕಾಣಿಸುವ ಸಾಧ್ಯತೆ ಹೆಚ್ಚಾಗಿದೆ ಎಂದು ಹೇಳಬಹುದು. ನಂಬರ್ 6ನಲ್ಲಿ ರಾಹುಲ್ ತೆವಾಟಿಯಾರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಬೌಲಿಂಗ್ ಹಾಗೂ ಬ್ಯಾಟಿಂಗ್ ಎರಡರಲ್ಲೂ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡುತ್ತಿದ್ದಾರೆ ಹಾಗೂ ಇವರು ಸಹ ಫಿನಿಷರ್ ರೋಲ್ ಸಹ ನಿರ್ವಹಿಸುತ್ತಿರುವ ಕಾರಣದಿಂದ ನಂಬರ್ 6ನಲ್ಲಿ ಇವರು ಕಾಣಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಂಬರ್ 7ನಲ್ಲಿ ಸ್ಪಿನ್ ಮಾಂತ್ರಿಕರಾದಂಥ rashid khan ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಹಲವು ವರ್ಷಗಳಿಂದ IPLನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡುತ್ತಿದ್ದಾರೆ ಹಾಗೂ ವಿವಿಧ ಲೀಗ್ಗಳಲ್ಲಿ ಆಡಿರುವ ಅನುಭವ ಸಹ ಹೊಂದಿದ್ದಾರೆ ಹಾಗೂ ಬ್ಯಾಟಿಂಗ್ ಮಾಡುವ ಸಾಮರ್ಥ್ಯವನ್ನು ಸಹ ಹೊಂದಿದ್ದಾರೆ. ನಂಬರ್ 8ನಲ್ಲಿ ಆರ್ ಸಾಯಿ ಕಿಶೋರ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ದೇಶಿ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡುತ್ತಿರುವ ಕಾರಣದಿಂದ ನಂಬರ್ 8ನಲ್ಲಿ ಇವರು ಕಾಣಿಸುವುದು ಬಹುತೇಕ ಖಚಿತ ಎಂದೇ ಹೇಳಬಹುದು. ನಂಬರ್ 9ನಲ್ಲಿ mohamad shami ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ IPLನಲ್ಲಿ ಅತ್ಯುತ್ತಮ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಹ ನೀಡಿದ್ದಾರೆ ಹಾಗೂ ಪ್ರಸ್ತುತವಾಗಿ ಇವರ ಫಾರ್ಮ್ ಕೂಡ ತುಂಬ ಉತ್ತಮವಾಗಿದೆ ಹಾಗೂ ವರ್ಲ್ಡ್ ಕಪ್ನಲ್ಲಿ ಅತ್ಯುತ್ತಮ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಹ ನೀಡಿದ್ದಾರೆ. ಆದ ಕಾರಣ ನಂಬರ್ 9ನಲ್ಲಿ ಇವರು ಕಾಣಿಸುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು.
ನಂಬರ್ 10ನಲ್ಲಿ ಜೋನಾ ಲಿಟಲ್ ರವರು ಕಾಣಿಸಿಕೊಳ್ಳಲಿದ್ದಾರೆ ಹಾಗೂ ನಂಬರ್ 11ನಲ್ಲಿ ಮೋಹಿತ್ ಶರ್ಮಾರವರು ಕಾಣಿಸಿಕೊಳ್ಳಲಿದ್ದಾರೆ. ಮೋಹಿತ್ ಶರ್ಮಾರವರು ಕಳೆದ ಬಾರಿ IPLನಲ್ಲಿ ಅತ್ಯುತ್ತಮ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಹ ನೀಡಿದ್ದರು ಹಾಗೂ ಬಹಳ ವರ್ಷದ ಅನುಭವವನ್ನು ಸಹ ಹೊಂದಿರುವ ಕಾರಣದಿಂದ ಇವರು GT ತಂಡದ ಗೇಮ್ ಚೇಂಜರ್ ಆಗುವುದರಲ್ಲಿ ಅನುಮಾನವೇ ಇಲ್ಲ. gujarat titance ತಂಡದ ಬಗೆಗಿನ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಿಮ್ಮ ನೆಚ್ಚಿನ ಬೆಸ್ಟ್ ಪ್ಲೇಯಿಂಗ್ 11 ಸಹ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗಾಗಲೇ ನಾವು CSK, RCB ಹಾಗೂ ಮುಂಬೈ ಇಂಡಿಯನ್ಸ್ ತಂಡದ ಬಗ್ಗೆ ಬೆಸ್ಟ್ ಪ್ಲೇಯಿಂಗ್ 11 ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಯಾರು ಇನ್ನೂ ಆ ವಿಡಿಯೋ ನೋಡಿಲ್ಲ, ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೇವೆ, ಹೋಗಿ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.